ಮೇಘ, ಮತ್ತೆ ಯಾಕೆ ತಡ ಮಾಡ್ತಾ ಇದೀಯಾ? ಕೇಕ್ ಕಟ್ ಮಾಡು. ಪುಟಿ, ಮುಂದ್ ಬಾರಮ್ಮ, ಮುಂದ್ ಬಾ.
Happy birthday to you, happy birthday to you, happy birthday to you Megha, happy birthday to you.
ಸಂದೇಶ, ಸಂದೇಶ.
ಅಣ್ಣನ ಮೇಲೆ ಪ್ರೀತಿ ಜಾಸ್ತಿ.
ಅಣ್ಣ ಅಣ್ಣ ಆಗಲ್ಲ ಅಣ್ಣ,
ತಂಗಿ, ಹುಟ್ಟುಹಬ್ಬದ ಶುಭಾಶಯಗಳು. ಈ ಅಣ್ಣನಿಂದ ನಿನ್ನ ಜನ್ಮದಿನದ ಶುಭಾಶಯಕ್ಕೆ ಈ ಕಿರು ಕಾಣಿಕೆಯನ್ನ ದಯವಿಟ್ಟು ಸ್ವೀಕರಿಸಬೇಕು.
ಆಗಲ್ಲ ಅಣ್ಣ, ನಿನ್ನ ಆಶೀರ್ವಾದ ಸದಾ ಕಾಲ ನನ್ನ.
ನೂರು ಕಾಲ ಸುಖವಾಗಿ ಬಾಳಮ್ಮ.
ಮೇಘ, ನಿನ್ ಮತ್ತೊಬ್ಬ ಅಣ್ಣನ ಕಿರುಕಾಣಿಕೆ.
ಆಗಲ್ಲಣ್ಣ, ತುಂಬ ಧನ್ಯವಾದಗಳು.
ಮೆನಿ ಮೆನಿ ಹ್ಯಾಪಿ ಗಿಫ್ಟ್ ಏನು ಬಂದಿಲ್ವಲ್ಲ ಯಾಕೆ?
ನಾನು ಅವಳಿಗೆ ಈಗಾಗಲೇ ಗಿಫ್ಟ್ ಕೊಟ್ಟಾಗಿದೆ.
ಏ, ಯಾವಾಗ ಕೊಟ್ಟಿದ್ಯಾ?
ಮೂರು ತಿಂಗಳ ಹಿಂದೆ ಗಿಫ್ಟ್ ಕೊಟ್ಟಿದ್ದೀನಿ. ಮೂರು ತಿಂಗಳ ಹಿಂದೆ ಕೊಟ್ಟಿದ್ದೀನಿ ಅನ್ನಲ್ಲ.
ಏ ಇದೇನು ಇವತ್ತಿನ ಬರ್ತ್ಡೇಗೆ ಮೂರ್ ತಿಂಗಳ ಹಿಂದೆ ಗಿಫ್ಟ್ ಕೊಡೋದು ಅಂತಂದ್ರೆ ಏನ್ ಅರ್ಥ?
ಮೂರ್ ತಿಂಗಳ ಹಿಂದೆನಾ? ಇವತ್ತು ಬರ್ತ್ಡೇ?
ಅರ್ಥನೇ ಆಗ್ತಾ ಇಲ್ಲ.
ಏನ್ ಮಾತಾಡ್ತಿದ್ಯಾ ಸಂದೇಶ್?
ಹ್ಞೂ, ನಾನು ಅವಳಿಗೆ ತೂಗಲ್ ಗೊಂಬೆ ಅಂತ ಒಂದು ಗಿಫ್ಟ್ ಕೊಟ್ಟಿದ್ದೀನಿ.
ಹೌದೇನೆ?
ಏನೋಪ್ಪ, ನನಗೆ ಉತ್ತರ ಸಿಗ್ತಾ ಇಲ್ಲ.
ನಾಚ್ಕೊಳ್ತಿದ್ದಾಳೆ.
ತೂಗಲು ಗೊಂಬೆ ಅರ್ಥ ಆಗ್ಲಿಲ್ವಾ? ಇನ್ನೊಂದು ಆರು ತಿಂಗಳು ಬಿಟ್ರೆ ಎಲ್ಲ ಗೊತ್ತಾಗುತ್ತೆ ನಿಮ್ಗೆ.
ಹಾ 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 ಈಗ ನನಗೆ ಗೊತ್ತಾಯ್ತು.
ಓ ಏನು?
ಇನ್ನೊಂದು ಆರು ತಿಂಗಳಲ್ಲಿ ನಾನು ಚಿಕ್ಕ ಮಗುವಿಗೆ ಮಾವ ಆಗ್ತೇನೆ ಅಂದಂಗಾಯ್ತು.
ಆಹಾ. ಏ, ನಾನು ಕೂಡ ಮಾವ ಆಗ್ತಾ ಇದ್ದೀನಿ.
ಹಾ ತಂಗಿ
ಎಸ್,
ರಾಮರಾಯರೇ,
ನಾನು ಅಜ್ಜ ಆಗ್ತೀನಿ,
ನಾನು
ನೀವು ತಾತ ಆಗ್ತಾ ಇದ್ದೀರಾ.
ತಾತ ಆಗ್ತಾ ಇದ್ದೀನಿ.
ನಾನು ಅಪ್ಪ ಆಗ್ತಾ ಇದ್ದೀನಿ.
ಆಗಲಿ.
ನಮ್ಮ ಯಾರು ಹೇಳಿ?
ಕೂಸು ಮರಿ
ಏ ಯಾಕೋ ಆ
ಮತ್ ಮತ್ತೊಂದು
ಕೂಸು.
ಅದೆಲ್ಲ ಸರಿ, ಅವನದಂತೂ ಮದುವೆ ಆಯ್ತು, ಕೂಸು ಕೊಡೋದು ಆಯ್ತು. ನಿಮ್ಮಿಬ್ಬರ ಕತೆ ಏನ್ರು?
ಅಲ್ಲ ಅಲ್ಲ, ನಾವೀಗ ಅದನ್ನೇ ನಿಮ್ಮ ಹತ್ರ ಮಾತಾಡ್ಬೇಕು ಅಂತಿದ್ವಿ
ಯಾವಾಗ್ಲೂ ನಿಮ್ದು ಮದುವೆ?
ಹೌದು, ಮಾತಾಡ್ಕೊಂಡು
ರಾಮರಾಯರೇ.
ನನ್ನ ಹತ್ರ
ಬಂದಿದ್ದೇವೆ. ಎಷ್ಟಂತ ನಾವು ಕಾಯೋದು?
ಅಲ್ಲ, ನಿಮ್ಮ ಹತ್ರನೇ ನೀವೇ ಮುಂದೆ ನಿಂತು ನಮಗೆ ಸರಿಯಾದ ಕನ್ಯೆಯನ್ನು ಹುಡುಕಿ ನಿಮ್ಮ ಅದ್ದೂರಿ ಮುಂದಾಳತ್ವದಲ್ಲಿ ನಮಗೆ ಅದ್ದೂರಿಯಾಗಿ ಮದುವೆ ಮಾಡಿಸ್ಬೇಕು.
ಮದುವೆ ಮಾಡಿಸೋದು ಅಷ್ಟೇ ನಮ್ಮ ಆಸೆ.
ಖಂಡಿತ ಕೇಳಿದೇನೋ?
ಸರಿ ಅಪ್ಪಾಜಿ, ಮಾಡೋದೇ ನಿಮ್ಮ ಮಾರ್ಗದರ್ಶನದಲ್ಲೇ ಮದುವೆ ನಡಿಬೇಕು.
ಆ ಜವಾಬ್ದಾರಿ ತಕೊಳ್ಳಿ. ಅಡ್ಡಿಲ್ಲ, ಖಂಡಿತ. ನೀನು ಹೇಳಿದ್ಮೇಲೆ ಮುಗೀತು ನೋಡು.
ನೀವು ನಮ್ಮಿಬ್ಬರ ಮೊಮ್ಮಗನೂ ನೋಡ್ಬೇಕು.
ಸರಿಯಪ್ಪ.
ನೋಡ್ಬೇಕು.
ಖಂಡಿತ ನೋಡ್ತೀನಿ ಅದೆಲ್ಲ.
ಮಾವ ಮಾವ ಆ ದೇವರ ಅನುಗ್ರಹದಿಂದ ನನಗೆ ಮುತ್ತಿನಂತಹ ಪತಿ, ಪ್ರೀತಿಯಿಂದ ನೋಡಿಕೊಳ್ಳುವಂತಹ ಮಾವ, ಹಾಗೂ ಈಗ ಒಬ್ಬರಲ್ಲ ಇಬ್ಬರು ಅಣ್ಣಂದಿರು ನನ್ನ ಜೀವನದಲ್ಲಿ ಬಂದಿದ್ದಾರೆ.
ನೋ ಆ ಆ
ಸರಿ,
ಇದಕ್ಕಿಂತ ಸೌಭಾಗ್ಯ ಯಾವುದು ಬೇಕು?
ನಮ್ಮಿಬ್ಬರನ್ನ ಇಷ್ಟು ಖುಷಿಯಿಂದ ಒಂದುಗೂಡಿಸಿದಂತಹ ವಿಘ್ನೇಶ್ವರನನ್ನ ಎಲ್ಲರೂ ಸೇರಿಸೋದು ಸ್ವಾಮಿ.
ಆ ವಿಘ್ನೇಶ್ವರನ್ನ ಎಲ್ಲರೂ ಸೇರಿ ಪ್ರಾರ್ಥಿಸೋಣ.
ವಾಮದೇವ ವಿರಂಚಿತನಯ ಉಮಾ ಮನೋಹರ ಉಗ್ರದುರ್ಜಟಿ ಸಾಮಜಾಜಿನ ವಸನ ಭೂಷಣ ಸುಮನ ಸೂತ್ರ ಕಾಮಹರ ಕೈಲಾಸ ಮಂದಿರ ಸೋಮ ಸೂರ್ಯ ನಳಯಿಗೋ ಕಾಮಿತ ಪ್ರದ ಕರುಣಿಸೆ ಮಗೆ ಸದಾ ಸುಮಂಗಳವ. ಕಾಮಿತ ಪ್ರದ ಕರುಣಿಸೆ ಮಗೆ ಸದಾ ಸುಮಂಗಳವ, ಸದಾ ಸುಮಂಗಳವ, ಸದಾ ಸುಮಂಗಳವ, ಸದಾ ಸುಮಂಗಳವ. ಸಕಲರ ಪೊರೆವ ಶ್ರೀ ವಿಘ್ನರಾಜಗೆ ಜಯ ಮಂಗಳೋ ನಿತ್ಯ ಶುಭ ಮಂಗಳೋ. ಸಕಲರ ಪೊರೆವ ಶ್ರೀ ವಿಘ್ನರಾಜಗೆ ಜಯ ಮಂಗಳೋ ನಿತ್ಯ ಶುಭ ಮಂಗಳೋ. ಜಯ ಮಂಗಳೋ ನಿತ್ಯ ಶುಭ ಮಂಗಳೋ, ಜಯ ಮಂಗಳೋ ನಿತ್ಯ ಶುಭ ಮಂಗಳೋ, ಜಯ ಮಂಗಳೋ ನಿತ್ಯ ಶುಭ ಮಂಗಳೋ, ನಿತ್ಯ ಶುಭ ಮಂಗಳೋ, ನಿತ್ಯ ಶುಭ ಮಂಗಳೋ.